Techno School, Upparahalli, Tumakuru. ಸರ್ವರಿಗೂ ಶುಭ ಸಂಜೆಯ ನಮನಗಳು. ಈ ಸುಂದರ ಅರ್ಥಪೂರ್ಣ ಸಾಂಸ್ಕೃತಿಕ ಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಪ್ರೀತಿಯ ಬಂಧುಗಳೇ, ಈ ಕಾರ್ಯಕ್ರಮ ಸರ್ವರಿಗೂ ಒಂದು ಅವಿಸ್ಮರಣೀಯವಾದ ದಿನವೆಂದು ಭಾವಿಸುತ್ತಾ, ಶಿಕ್ಷಣವನ್ನು ನೀಡುವ ಸೇವೆಯಲ್ಲಿ ಪ್ರತಿ ವರ್ಷ ಯಶಸ್ಸಿನ ಹಾದಿಯನ್ನು ದಾಟುತ್ತಾ ಸೇಕ್ರೆಡ್ ಹಾರ್ಟ್ ವಿದ್ಯಾಸಂಸ್ಥೆಯು ಇಂದಿಗೆ 33ನೆಯ ವಸಂತಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಸುಸಂದರ್ಭದಲ್ಲಿ 2023-24ನೇ ಸಾಲಿನ ಶಾಲಾ ವಾರ್ಷಿಕ ವರದಿಯನ್ನು ತಮ್ಮೆಲ್ಲರಿಗೂ ರಸದೌತಣವಾಗಿ ಉಣಬಡಿಸಲು ಇಚ್ಛಿಸುತ್ತೇನೆ. ನಮ್ಮ ವಿದ್ಯಾಸಂಸ್ಥೆಯು 1992 ಮೇನಲ್ಲಿ 50 ವಿದ್ಯಾರ್ಥಿಗಳೊಂದಿಗೆ ಪ್ರಾರಂಭವಾಗಿ ಇಂದು ಸಾವಿರಾರು ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣವನ್ನು ಪಡೆಯುವಂತೆ ತಮ್ಮ ಪ್ರಭೆಯನ್ನು ಮೂಡಿಸಿರುವುದು ಹೆಮ್ಮೆಯ ಸಂಗತಿ. ನಮ್ಮ ವಿದ್ಯಾಸಂಸ್ಥೆಯು ತುಮಕೂರಿನಲ್ಲಿರುವ ಪ್ರತಿಷ್ಠಿತ ಹಾಗೂ ಖ್ಯಾತಿ ಪಡೆದಿರುವ ವಿದ್ಯಾಸಂಸ್ಥೆಗಳಲ್ಲಿ ಒಂದೆನಿಸಿದೆ. ಈ ಸಂಸ್ಥೆಯು ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣವನ್ನು ಹೊಸ ಹೊಸ ಕಲಿಕಾ ವಿಧಾನದ ಮೂಲಕ ಬಿತ್ತರಿಸುವುದು ಒಂದು ಘನತೆಯ ವಿಷಯವೇ ಸರಿ. ಹಾಗೂ ಪ್ರತಿ ವರ್ಷವೂ 100% ಫಲಿತಾಂಶವನ್ನು ನೀಡುತ್ತಾ ಬಂದಿರುವುದು ಶೈಕ್ಷಣಿಕ ಸಾಧನೆಯ ಹೆಚ್ಚಿಗೆ ಗುರುತಾಗಿದೆ. ಕಳೆದ ಶೈಕ್ಷಣಿಕ ಸಾಲಿನಲ್ಲಿ ನಡೆಸಲಾದ SSLC ಪರೀಕ್ಷೆಯಲ್ಲಿ ಸ್ಫೂರ್ತಿ ವರ್ಷಿತರವರು ಶಾಲಾ ಹಂತದಲ್ಲಿ ಗರಿಷ್ಠ ಅಂಕಗಳನ್ನು ಪಡೆದಿರುತ್ತಾರೆ ಹಾಗೂ ಸುಮಾರು 20 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿ ಪಡೆದು ಶಾಲೆಗೆ ಹೆತ್ತವರಿಗೆ ಕೀರ್ತಿಯನ್ನು ತಂದಿರುತ್ತಾರೆ. ಮೇ 15, 2023ರಂದು ಪ್ರಸಕ್ತ ಶೈಕ್ಷಣಿಕ ಸಾಲನ್ನು ಪುನರಾರಂಭಿಸಲು ಹಾಗೂ ವಿದ್ಯಾರ್ಥಿಗಳನ್ನು ನೂತನ ಕಲಿಕಾ ಚಟುವಟಿಕೆಗಳ ಮೂಲಕ ಸ್ವಾಗತಿಸಿ ಶೈಕ್ಷಣಿಕ ಸಾಲಿಗೆ ಹರ್ಷದ ಹೆಜ್ಜೆಯನ್ನು ಹಾಕಲು ಸ್ಫೂರ್ತಿ ನೀಡಲಾಗಿದೆ. ನಂತರ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ 15 ದಿನಗಳ ಕಾಲ ಸೇತುಬಂಧ ಶಿಕ್ಷಣವನ್ನು ನಡೆಸಿ ಮಕ್ಕಳ ಪೂರ್ವಜ್ಞಾನಕ್ಕೆ ಪುಷ್ಟಿ ನೀಡಲಾಯಿತು. ಜೊತೆಗೆ ಪ್ರತಿದಿನವೂ ವೇಳಾಪಟ್ಟಿಯ ನಿಯಮಾನುಸಾರ ನೂತನ ಶೈಕ್ಷಣಿಕ ತಂತ್ರಜ್ಞಾನವಾದ 90BR ಲ್ಯಾಬ್ನಲ್ಲಿ ವಿವಿಧ ವೈಜ್ಞಾನಿಕ ಕುತೂಹಲಕಾರಿಯಾದ ವಿಷಯಾಂಶಗಳನ್ನು ಸೂಕ್ತ ವಿವರಣೆಯೊಂದಿಗೆ ವೀಕ್ಷಿಸಲು ಅವಕಾಶ ಕಲ್ಪಿಸಲಾಯಿತು. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಕಲಿಯುತ್ತಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಸಹ ಸಮಾನ ಅವಕಾಶ ಕಲ್ಪಿಸುತ್ತಾ ವೈಯಕ್ತಿಕ ಗಮನವನ್ನು ನೀಡುತ್ತಾ ವಿದ್ಯಾರ್ಥಿಯ ಸರ್ವತೋಮುಖ ಶೈಕ್ಷಣಿಕ ಬೆಳವಣಿಗೆಗೆ ಸಹ ಸಹಕರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದೆ ಎನ್ನುವುದು ಸಂತಸದ ವಿಷಯ.
ಪರಿಸರವಿದ್ದರೆ ಮಾತ್ರ ನಾವು ಎಂಬ ಘೋಷಣೆಯಡಿ ಜೂನ್ 5ರಂದು ಅಂತಾರಾಷ್ಟ್ರೀಯ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಪರಿಸರದ ಜಾಗೃತಿ ಮೂಡಿಸಿ ಶಾಲಾ ಆವರಣದಲ್ಲಿ ಸಸಿಗಳನ್ನು ಮಕ್ಕಳಿಂದಲೇ ನೆಡೆಸುವುದರ ಮೂಲಕ ಪರಿಸರದ ಬಗ್ಗೆ ಒಲವು ಮೂಡಿಸಲಾಯಿತು. ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ವಿದ್ಯಾರ್ಥಿಗಳಲ್ಲಿ ಸದೃಢ ದೇಹದ ಪಾಲನೆ ಬೇಕಾದ ಪ್ರಮುಖ ಆಯಾಮಗಳನ್ನು ಯೋಗಾಸನ ಮಾಡಿಸುವುದರ ಮೂಲಕ ತಿಳಿಸಲಾಯಿತು. ಆಟವಿಲ್ಲದೆ ಕೇವಲ ಪಾಠದಿಂದ ಜಾನ್ ದಂಡ ಹುಡುಗನಾದ ಎಂಬ ನುಡಿಮುತ್ತಿನಂತೆ ಮನಸ್ಸು ಮತ್ತು ದೇಹವನ್ನು ಉಲ್ಲಾಸವನ್ನಾಗಿಸುವ ದೃಷ್ಟಿಯಿಂದ ದಿನಾಂಕ 24/7/2023ರಂದು ಮತ್ತು 25/7/2023ರಂದು ನಡೆಸಲಾದ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಬಾಲಕರ ವಿಭಾಗದಲ್ಲಿ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ದ್ವಿತೀಯ ಸ್ಥಾನ, ಬಾಲಕಿಯರ ವಿಭಾಗ ಶಟಲ್ ಬ್ಯಾಡ್ಮಿಂಟನ್ ಪ್ರಥಮ ಸ್ಥಾನ, ಗುಂಡು ಎಸೆತ ಸ್ಪರ್ಧೆಯಲ್ಲಿ ನಿರಂಜನ್ 7ನೇ ತರಗತಿ ಪ್ರಥಮ ಸ್ಥಾನ, ಚಕ್ರ ಎಸೆತ ಸ್ಪರ್ಧೆಯಲ್ಲಿ ತಮನ್ನಾ 7ನೇ ತರಗತಿ ಪ್ರಥಮ ಸ್ಥಾನ, 400 ಮೀಟರ್ ಓಟದಲ್ಲಿ ಮೊಹಮ್ಮದ್ ಉಮರ್ ಫಾರೂಕ್ ತೃತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಹುಟ್ಟಿದ ಪ್ರತಿಯೊಂದು ಮಗುವು ಸಹ ವಿಶ್ವಮಾನವ ಎಂಬ ಕುವೆಂಪುರವರ ಮಾತಿನಂತೆ ಆಗಸ್ಟ್ 31ರಂದು ನಡೆಸಿದಂತಹ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ನಮ್ಮ ಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಪ್ರಶಸ್ತಿಗಳನ್ನು ಗಳಿಸುವುದರ ಮೂಲಕ ತಮ್ಮಲ್ಲಿನ ಪ್ರತಿಭೆಯನ್ನು ಸಾದರಪಡಿಸಿ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರತ್ವಲ್ 10ನೇ ತರಗತಿ ದ್ವಿತೀಯ ಸ್ಥಾನ, ಛದ್ಮವೇಷ ಪ್ರದರ್ಶನ ಪ್ರೀತಮ್ 8ನೇ ತರಗತಿ ದ್ವಿತೀಯ ಸ್ಥಾನ, ಅಹಮದ್ ನವೀಲ್ 10ನೇ ತರಗತಿ ಉರ್ದು ಭಾಷಣದಲ್ಲಿ ದ್ವಿತೀಯ ಸ್ಥಾನ, hindi ಕಂಠಪಾಠ ಸ್ಪರ್ಧೆಯಲ್ಲಿ ಮಿಸ್ಬಾ ಕೌಸರ್ 4ನೇ ತರಗತಿ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಈ ಬಾರಿಯ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15ರಂದು ಅತ್ಯಂತ ವೈಭವಪೂರ್ಣವಾಗಿ ಆಚರಿಸಲಾಯಿತು ಹಾಗೂ ಈ ಕಾರ್ಯಕ್ರಮದಲ್ಲಿ ಹಲವು ದೇಶ ಪ್ರೇಮ ಕುರಿತದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಾಲಾ ವಿದ್ಯಾರ್ಥಿಗಳು ನಿರ್ವಹಿಸಿದರು. ಇದರಲ್ಲಿ ಛದ್ಮವೇಷ ಪ್ರದರ್ಶನ, ಪಿರಮಿಡ್ ಪ್ರದರ್ಶನ, ಲೋಟಸ್ ಫಾರ್ಮೇಷನ್ ಹಾಗೂ ವೈವಿಧ್ಯಮಯ ನೃತ್ಯಗಳನ್ನು ಎಲ್ಲರ ಕಣ್ಮನಗಳನ್ನು ಸೂರೆಗೊಳಿಸುವುದಂತೂ ವಿಶೇಷ ಸಂಗತಿ. ಮತ್ತು ಈ ಸುದಿನದಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ lancy h pais sir ರವರು ನೂತನ ಶೈಕ್ಷಣಿಕ ತಂತ್ರಜ್ಞಾನವಾದ ಅಲೆಕ್ಸಾ ಇಂಟರಾಕ್ಷನ್ ಮಾಡೆಲ್ ಅನ್ನು ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಸಹಕಾರಿಯಾಗಲೆಂದು ಉದ್ಘಾಟಿಸಿದರು.
ಸೇಕ್ರೆಡ್ ಹಾರ್ಟ್ ಚಿನ್ನನಾದ nursery ಯಿಂದ ಎರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬಣ್ಣದ ಜಗತ್ತಿನ ಅರಿವಾಗಿ ಪ್ರತಿ ಶುಕ್ರವಾರರಂದು ಕಲರ್ಸ್ ಡೇ ಆಚರಿಸುತ್ತಿರುವುದು ಒಂದು ವಿಶೇಷ ಸಂಗತಿ. ಅಕ್ಟೋಬರ್ 2ರಂದು ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜಯಂತಿಯನ್ನು ಸ್ವಚ್ಛತಾ ಆಂದೋಲನದೊಂದಿಗೆ ಆಚರಿಸುವುದರ ಮೂಲಕ ಶ್ರೇಷ್ಠ ವ್ಯಕ್ತಿಗಳ ಪರಿಚಯ ಹಾಗೂ ಸ್ವಚ್ಛತೆಯ ಅರಿವನ್ನು ವಿದ್ಯಾರ್ಥಿಗಳಿಗೆ ಪರಿಚಯಿಸಲಾಯಿತು. 28 ಅಕ್ಟೋಬರ್ರಂದು ಶ್ರೀ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಯಿತು. ಪ್ರಥಮ ಸೆಮಿಸ್ಟರ್ ಪರೀಕ್ಷೆಯ ನಂತರ ದಿನಾಂಕ 14/10/2023ರಿಂದ 24/10/2023ರವರೆಗೆ ಶೈಕ್ಷಣಿಕ ಸಾಲಿನ ದಸರಾ ರಜೆಯನ್ನು ನಿಗದಿಪಡಿಸಲಾಗಿತ್ತು. ಈ ಬಾರಿಯ 68ನೇ kannada ರಾಜ್ಯೋತ್ಸವವನ್ನು ಕನ್ನಡದ ದೀಪವನ್ನು ಬೆಳಗಿಸುವುದರ ಮೂಲಕ ಅದ್ಧೂರಿಯಾಗಿ ಆಚರಿಸಲಾಯಿತು. ದಿನಾಂಕ 30 ನವೆಂಬರ್ರಂದು ಕನಕದಾಸ ಜಯಂತಿಯನ್ನು ಸಾಮಾಜಿಕ ಸೇವೆಯ ಮೌಲ್ಯದೊಂದಿಗೆ ತಿಳಿಸಲಾಯಿತು. ನವೆಂಬರ್ರಲ್ಲಿ ಬರುವ ಮಕ್ಕಳ ದಿನಾಚರಣೆಯನ್ನು ಆಚರಿಸಿ ಅಂದು ಮಕ್ಕಳಿಗೆ ವಿವಿಧ ರೀತಿಯ ಫನ್ನಿ ಗೇಮ್ಸ್ ಆಡಿಸುವುದರ ಮೂಲಕ ವಿದ್ಯಾರ್ಥಿಗಳನ್ನು ರಂಜಿಸಲಾಯಿತು. ಶಿಕ್ಷಣ ಕೇವಲ ನಿಂತ ನೀರಲ್ಲ, ಅದರಲ್ಲಿ ಬದಲಾವಣೆ ಅಗತ್ಯ ಎಂಬ ಮಾತಿಗೆ ಪೂರಕವಾಗಿ ನಮ್ಮ ಸಂಸ್ಥೆ ಕ್ರಾಂತಿಕ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ಏಕಲವ್ಯ ಶಿಕ್ಷಣವನ್ನು ನೀಡುತ್ತಾ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಭಯ ಹೋಗಲಾಡಿಸಲು ಸರಳ ಕಲಿಕಾ ಬೋಧನಾ ವಿಧಾನದೊಂದಿಗೆ ಹೊಸ ಹೊಸ ತಂತ್ರಜ್ಞಾನ ಕುರಿತ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಪ್ರಸ್ತುತ ದಿನಗಳಲ್ಲಿ ಸಮಾಜಕ್ಕೆ ಉತ್ತಮ ಸಂಸ್ಕಾರಯುತ ನಾಗರಿಕ ಅಗತ್ಯ ಅಧಿಕಾರವಿದೆ. ಆದ ಕಾರಣ ಮಕ್ಕಳಲ್ಲಿ ಉತ್ತಮವಾದ ಮೌಲ್ಯಗಳು ನಿಮ್ಮ ಮಗ ಮಗಳಿಗೆ ವಿಶೇಷ ಗಮನವನ್ನು ನೀಡಿ ಹಾಗೂ ಶಾಲೆಯೊಂದಿಗೆ ಇರುವ ನಿಮ್ಮ ಬಾಂಧವ್ಯ, ಪ್ರೀತಿ, ಗೌರವ, ಅಭಿಮಾನ ಸದಾ ಕಾಲ ಹೀಗೆ ಮುಂದುವರಿಯಲಿ ಎಂಬ ಆಶಿಸುತ್ತಾ ಎಲ್ಲರಿಗೂ ಒಟ್ಟುಗೂಡಿ ವಿದ್ಯಾರ್ಥಿಗಳ ಭವಿಷ್ಯತ್ತಿನ ಚಿಂತನೆ ಕೈಜೋಡಿಸುತ್ತಾ ಗುರಿಯತ್ತ ನಮ್ಮೆಲ್ಲರ ಪ್ರಯಾಣ ಸಾಗಲಿ ಎಂದು ತಿಳಿಸುತ್ತಾ ನಿಮ್ಮ ಈ ಎಲ್ಲ ಸಹಕಾರಕ್ಕೆ ನಮ್ಮ ಸಂಸ್ಥಾವತಿಯಿಂದ ನಮನಗಳನ್ನು ಅರ್ಪಿಸುತ್ತೇನೆ. ಇಂದುವರೆಗೂ ಶಾಲಾ ವಾರ್ಷಿಕ ವರದಿಯನ್ನು ಸುದೀರ್ಘವಾಗಿ ಓದಲು ಅವಕಾಶ ಕಲ್ಪಿಸಿಕೊಟ್ಟಂತಹ ಆಡಳಿತ ಮಂಡಳಿ ಹಾಗೂ ಇದುವರೆಗೂ ತದೇಕಚಿತ್ತದಿಂದ ಗಮನವಿಟ್ಟು ಆಲಿಸಿದ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ವಂದಿಸುತ್ತಾ 2023-24ನೇ ಸಾಲಿನ ವಾರ್ಷಿಕ ವರದಿಯನ್ನು ಇಲ್ಲಿಗೆ ಸಂಪೂರ್ಣಗೊಳಿಸುತ್ತೇನೆ. ಧನ್ಯವಾದ.